Thousand two fifty per meter ಇದು ನೋಡಿ, ಇಲ್ಲೊಂದು thousand two fifty.
One and half. एक बड़ा छोटा वाला है.
Video ಮಾಡುವಾಗ ಮಾತಾಡೋದಿಲ್ಲ, video ಸ್ಟಾಪ್ ಮಾಡಿದ್ಮೇಲೆ
ಇವರು ನವರಾತ್ರಿಗೆ ಒಂಬತ್ತು ದಿವಸ ಕೂಡ.
ಮ್ಯಾಮ್ ಏ ಅಷ್ಟೊಂದು ಇಷ್ಟ ಏಕ್ ಮೀಟರ್ ಇರ್ಬೋದ. Hi friends, welcome and welcome back to the channel. ಒಂದು ವಾರ ಜ್ವರ, ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಆಗಿ ವಾಯ್ಸ್ ಕಂಪ್ಲೀಟ್ಲಿ ಚೇಂಜ್ ಆಗಿಬಿಟ್ಟಿದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. So evening around four o'clock ನಾನು ಮತ್ತು ಅಮ್ಮ ಹೊರಟಿದ್ದೇವೆ. Wedding ಸೀಸನ್ ಸ್ಟಾರ್ಟ್ ಆಗ್ತಿದೆ, ಅದಕ್ಕೆ shopping ಮಾಡೋಣ ಅಂತ. ಯಾವುದೆಲ್ಲ ಫಂಕ್ಷನ್ಗೆ ಸ್ಯಾರೀಸ್ ಎಲ್ಲ ಬೇಕು ಎಲ್ಲ ತೆಗೆದಾಗಿದೆ ಆಲ್ರೆಡಿ ಮೈಸೂರಲ್ಲಿ, ಸಂಜೀವ್ ಶೆಟ್ಟಿಯಲ್ಲಿ ಎಲ್ಲ. ಸೊ ಆ ಸ್ಯಾರೀಸನ್ನು ಕೂಡ ತೋರಿಸ್ತೀನಿ ಯಾವುದು ಅಂತ, ಈಗಲ್ಲ, ಫಂಕ್ಷನ್ ದಿವಸವೇ video ಮಾಡಿ ತೋರಿಸ್ತೀನಿ. ಆದರೆ ಕೆಲವು ಫಂಕ್ಷನ್ಗೆ ಇದೇ ಥೀಮ್ ಅಂತ ಹೇಳಿದ್ದಾರೆ. ಸೊ ಥೀಮ್ ಪ್ರಕಾರ ಡ್ರೆಸ್ ಹಾಕ್ಕೊಳ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಮಟೀರಿಯಲ್ ಪರ್ಚೇಸ್ ಮಾಡಲಿಕ್ಕೆ ಹೋಗುವ ಅಂತ ಅಂದ್ಕೊಂಡಿದ್ದೇವೆ. So let's get started with today's video. Yes, ಹೊರಟು. ರೆಡಿಯಾ? ಎನರ್ಜಿ ಉಂಟಾ ಫುಲ್?
ಎನರ್ಜಿ ಇಲ್ಲ.
ಇದು ಆಕ್ಚುಲಿ ನಾವು ಥರ್ಡ್ ಟೈಮ್ ಹೋಗೋದಾಯ್ತಾ? ಥರ್ಡ್ ಟೈಮ್ ಅಲ್ಲ. ಆ, ನಂದೊಂದು ಸ್ಟೋರಿ ಹೇಳ್ಬೇಕು ನಿಮ್ಗೆ, ನನ್ನ wedding ಸಾರಿದ್ದು. ಆ ಸ್ಟೋರಿನ ಕೂಡ ಶೇರ್ ಮಾಡ್ತೀನಿ. ಅದಕ್ಕೊಂದು ಬ್ಲೌಸ್ ಹೊಲಿಬೇಕು ಈಗ. ಮದ್ವೆಗೆ ಒಂದು ತ್ರೀ ಇಯರ್ಸ್ ಆಗ್ಲಿಲ್ಲ ಅಂದ್ರೆ ಹೊಸ ಬ್ಲೌಸ್ ಹೊಲಿಬೇಕು. ಯಾಕಂದ್ರೆ ಅದರ ಕತೆ ಹೇಳಿ ಪ್ರಯೋಜನ ಇಲ್ಲ. ಅದು ಸ್ಟೋರಿ ಕೂಡ ಶೇರ್ ಮಾಡ್ತೀನಿ. ಸೊ ಅದಕ್ಕೊಂದು ಬ್ಲೌಸ್ ಹುಡುಕ್ಬೇಕಾದ್ರೆ ಅಬ್ಬಾ, ಇಡೀ Mangalore ಸುತ್ತಿ ಬಂದಿದ್ದೇವೆ. ಒಂದು ಶಾಪ್ ಬಾಕಿ ಉಂಟು, ಆ ಶಾಪಿಗೆ ಈಗ ಹೋಗೋಣ ಅಂತ ಅನ್ಕೊಂಡಿದ್ದೇವೆ. ಸೊ ಹೋಪ್ಫುಲಿ ಆ ಶಾಪಲ್ಲಿ ಸಿಗ್ತದೆ ಅಂತ ಭರವಸೆ. So let's go and shop. Ready? Video ಮಾಡುವಾಗ ಮಾತಾಡೋದಿಲ್ಲ, video ಸ್ಟಾಪ್ ಮಾಡಿದ್ಮೇಲೆ ರೆಡಿ. ನಾವು ಮಿಲಾಗ್ರಸ್ ಅಲ್ಲಿ ಬಸ್ಸನ್ನು ಇಳಿದು ಈಗ ಕಾರ್ ಸ್ಟ್ರೀಟಿಗೆ ಹೋಗ್ತಾ ಇದ್ದೇವೆ. ಕಾರ್ ಸ್ಟ್ರೀಟ್ ಅಲ್ಲಿ ಪರಾಗ್ ಉಂಟಲ್ಲ, ಅಲ್ಲಿ ಒಂದ್ಸಲ ಮಟೀರಿಯಲ್ ಚೆಕ್ ಮಾಡುವ ಅಂತ. ಸಂಡೇ ಸಂಡೇ ಆಗಿರೋದ್ರಿಂದ ರೋಡ್ ಸ್ವಲ್ಪ ಖಾಲಿ ಖಾಲಿ ಉಂಟು, ಇಲ್ಲಾಂದ್ರೆ ಫುಲ್ ಬ್ಲಾಕ್ ಇತ್ತು. Let's go.
ಈಗಂತೂ ಎಲ್ಲ wedding ಗೆ wedding ಥೀಮ್ ಅಂತ ಕೊಟ್ಟಿರ್ತಾರೆ. ಅದೇ ಥೀಮಲ್ಲಿ ಎಲ್ಲರೂ ಅದೇ ಸೇಮ್ ಕಲರಲ್ಲಿ ಬಟ್ಟೆನ ಹಾಕ್ಕೊಳ್ತಾರೆ. ನಮ್ಮ ಕ್ಲೋಸ್ ರಿಲೇಟಿವ್ಸ್ ಅಂದಮೇಲೆ ನಾವು ಕೂಡ Same Color ಬಟ್ಟೆ ಹಾಕ್ಕೊಳ್ಳೇಬೇಕಾಗತ್ತೆ. ಸೊ ಅದಕ್ಕೆ ಈ ಸಲ ಡ್ರೆಸ್ ಎಲ್ಲ ಔಟ್ಫಿಟ್ ಫ್ರಮ್ ಸ್ಕ್ರ್ಯಾಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲ ಡಾರ್ಕ್ ಆನೆ
वो तो
ते ರಾ ಸಿಲ್ಕ್ ನೀತೆ
वन पॉइंट फाइव हो गया.
हे असं दिसतं एक मीटर.
ನಾನು ಯಾಕಪ್ಪ ಇಲ್ಲಿ ಮರೂನ್ ಕಲರ್ ಮೆಟೀರಿಯಲ್ ಹುಡುಕ್ತಿದ್ದೇನೆಂದರೆ, ಆ್ಯಕ್ಚುಲಿ ನನ್ನ ಮದುವೆ saree ಇದೆ ಅಲ್ಲ, ನಾವು ಸಡೋ ಅಂತ ಹೇಳ್ತೀವಿ, ಅದಕ್ಕೆ ಬ್ಲೌಸ್ ಪೀಸನ್ನು ಹುಡುಕ್ತಾ ಇದ್ದೇನೆ.
ಮತ್ತೆ दूसरा ತಕೊಳ್ಳಿಲ್ಲ. ये ಆಕ್ಚುಲಿ ಕರೆಕ್ಟ್ ದಿಸ್ತಾ ಚಂದ ಕಾಣ್ತದೆ.
ಯಾಕಪ್ಪ ಅಂದರೆ ಇದರ ಹಿಂದೆ ಒಂದು ದೊಡ್ಡ ಸ್ಟೋರಿ ಇದೆ. ನಾನೊಂದು ಫೇಮಸ್ ಬುಟೀಕಲ್ಲಿ ಮದುವೆ ಟೈಮಲ್ಲಿ ನನ್ನ ಬ್ಲೌಸಿನ work and stitching ಕೊಟ್ಟಿದ್ದೆ.
ಮತ್ತೆ is different, this is bit okay, this is okay.
ಅವರದ್ದು ಏನು Stitch ಮಾಡಿದ್ರು ನನಗಂತೂ ಗೊತ್ತಿಲ್ಲ, ಒಂದು ಚೂರು ಸರಿಯಾಗಲಿಲ್ಲ. ಮದುವೆ ದಿವಸ ಹೇಗೋ ಅಡ್ಜಸ್ಟ್ ಮಾಡಿದೆ, ಆದರೆ ಇನ್ನೂ ಎಲ್ಲ ವೆಡ್ಡಿಂಗ್ಸಿಗೆ, ಕಸಿನ್ಸ್ ವೆಡ್ಡಿಂಗ್ಸ್ ಆದಮೇಲೆ ನಾವು ಹಾಕ್ಕೊಳ್ಬೇಕಾಗುತ್ತೆ ಆ ಸ್ಯಾರಿನ, ಆದರೆ ಅದು ಹಾಕುವ ಪರಿಸ್ಥಿತಿಯಲ್ಲಿಲ್ಲ. ಸೊ ಅದಕ್ಕೆ ಸಿಮಿಲರ್ ಮೆಟೀರಿಯಲನ್ನು ಹುಡುಕ್ತಿದ್ದೇನೆ. ಮೆಟೀರಿಯಲ್ ಸಿಕ್ಕಿದರೆ ಆ ಬ್ಲೌಸ್ ಹೊಲ್ದು ಹಾಕುವ ಅಂತ, ಇಲ್ಲಾಂದರೆ ಆಪ್ಷನ್ ಇಲ್ಲ, ಅದೇ ಬ್ಲೌಸ್ನ ಹಾಕ್ಕೊಳ್ಬೇಕು. ಸೊ ನಂಗೆ ಏನೆಲ್ಲ ಪರ್ಚೇಸ್ ಮಾಡ್ಲಿಕ್ಕೆ ಉಂಟಂತ ನಾನು ಲಿಸ್ಟ್ ಮಾಡಿ ಹೀಗೆ ತಗೊಂಡು ಹೋಗ್ತೇನೆ. ನೋಡಿ ನನ್ನ ಲಿಸ್ಟ್ ಹೇಗಿದೆ ಅಂತ.
ಇಲ್ಲಿ ಒಂದು ಮೆಟೀರಿಯಲ್ ಸಿಕ್ಕಿತ್ತು, ಅದು ಕರೆಕ್ಟ್ ಮ್ಯಾಚ್ ಆಗ್ತದ ಗೊತ್ತಿಲ್ಲ, ಅದಕ್ಕೆ ಈಗ ಹ್ಯಾಂಡ್ ವರ್ಕ್ ಇಟ್ಟು ನೋಡಬೇಕು. ಫೈನಲಿ ಶಾಪಲ್ಲಿ ಸಿಕ್ಕಿತ್ತು. I hope match ಆಗುತ್ತೆ. ಗಲ್ ಇಷ್ಟು ಪರ್ಚೇಸ್ ಆಯಿತು, ಐದು ಮಟೀರಿಯಲ್.
ಹಾಗೆಯೇ ಈ ಶಾಪನ್ನು explore ಮಾಡ್ತಿದ್ದೆ. ತುಂಬಾ ಹೊಸ ಥರದ ಮೆಟೀರಿಯಲ್ಸ್ ಎಲ್ಲ ಬಂದಿದೆ. ಇದೆಲ್ಲ ನೋಡ್ಬೋದು. ಇದೆಲ್ಲ ಫ್ಯಾಬ್ರಿಕ್ ತುಂಬಾ ಟ್ರೆಂಡಿಂಗಲ್ಲಿರುವಂಥದ್ದಲ್ವ ಈಗ.
Thousand two fifty per meter ಇದು ನೋಡಿ, ಇಲ್ಲೊಂದು ತೌಸಂಡ್ ಟೂ ಫಿಫ್ಟಿ. ಇದೊಂದು ಬ್ಲೌಸ್ ಹೊಲಿದ್ರೆ ಆಯಿತು, saree ಯಾವ್ದು ಬೇಕಾದರೆ ಹಾಕ್ಬೋದು. ಚಂದ ಉಂಟು ಇದು, ಫುಲ್ ವರ್ಕ್ ನೋಡಿ, ಇಷ್ಟ ಆಯಿತು. ಸುಬಿತಾನೆ ಬೇರೆ ಉಂಟಾ ಕಲರ್ ನೋಡಿ, ಬರ್ಂಟ್ ಆರೆಂಜ್ ಎಲ್ಲ ಉಂಟು. ಇದು see this one colour theory, ಈ ಕಲರ್ ಈ ಕಲರ್ ನೋಡಿ.
ನಾವು ಈವ್ನಿಂಗ್ ಫೋರ್ ಓ ಕ್ಲಾಕಿಗೆ ಬಂದಿರುವಂಥದ್ದು ಶಾಪಿಂಗ್ಗೆ. ಇಲ್ಲಿ ಈ ಶಾಪಲ್ಲಿ ಶಾಪಿಂಗ್ ಮುಗಿಸುವಾಗ ಆರೂವರೆ ಆಗಿದೆ ನೋಡಿ. ಆಲ್ಮೋಸ್ಟ್ ಕತ್ತಲೆ ಆಗ್ತಾ ಬಂತು. ಇಲ್ಲಿ ಎಲ್ಲ ಮಟೀರಿಯಲ್ ಸಿಗಲಿಲ್ಲ, ಅದಕ್ಕೆ ಹಂಪನಕಟ್ಟದಲ್ಲಿರುವ ಪರಾಗಿಗೆ ಇಲ್ಲಿಂದ ಈಗ ನಡ್ಕೊಂಡೇ ಹೋದ್ವಿ. ಅಂದಾಗೆ ಈ ಮರೂನ್ ಮಟೀರಿಯಲ್ ಹುಡುಕ್ಲಿಕ್ಕೆ ನಾನೇನು ಫಸ್ಟ್ ಟೈಮ್ ಬರೋದಲ್ಲ. I think ಇದು ಫೋರ್ತ್ ಟೈಮ್. ಇದಕ್ಕಿಂತ ಮುಂಚೆ ಮೂರು ಸಲ ಹೋಗಿದ್ದೆ, ನನಗೆ ಮಟೀರಿಯಲ್ ಸಿಗಲಿಲ್ಲ. ಆಲ್ಮೋಸ್ಟ್ ಎಲ್ಲ ಮಟೀರಿಯಲ್ ಶಾಪನ್ನು ವಿಸಿಟ್ ಮಾಡಿದ್ದೇನೆ. ಕಾರ್ ಸ್ಟ್ರೀಟಲ್ಲಿರುವ ಪರಾಗ್ ಮಾತ್ರ ಬಾಕಿ ಇತ್ತು, ಸಿಕ್ಕಿತು ನನಗೆ. ಆದರೆ ಎಕ್ಸಾಕ್ಟ್ಲಿ Same Color ಸಿಗಲಿಲ್ಲ. ಆ saree ಜೊತೆ ಅದು ಕಾಂಪ್ಲಿಮೆಂಟ್ ಆಗುತ್ತಾ ಕಲರ್ ಅದು ಕೂಡ ಗೊತ್ತಿಲ್ಲ. ಸೊ ನೋಡುವ ಹೇಗಿರುತ್ತೆ ಅಂತ. ಸೊ ಇದು ನೋಡಿ, ಇದು ನನ್ನ ಸಡೋ ಬ್ಲೌಸ್. ಅದಕ್ಕೆ ಹ್ಯಾಂಡ್ ವರ್ಕ್ ಲೇಸನ್ನು ಹುಡುಕ್ತಿದ್ದೆ. ಆ ಝರಿಯನ್ನು ಮ್ಯಾಚ್ ಮಾಡೋದು ಕೂಡ ತುಂಬಾ ಕಷ್ಟ, ಯಾಕೆಂದರೆ ಅದು ಪ್ಯೂರ್ ಬನಾರಸಿ saree ಆಗಿರೋದ್ರಿಂದ ಆ ಸೇಮ್ ಕ್ವಾಲಿಟಿಯಲ್ಲಿ ನಿಮಗೆ ಸಿಗೋದೇ ಇಲ್ಲ. ಆ್ಯಂಡ್ ಬನಾರಸಿ ಫ್ಯಾಬ್ರಿಕ್ ಎಲ್ಲಿ ಕೂಡ ಸಿಗಲಿಲ್ಲ. ಒಂದು ಶಾಪಲ್ಲಿ ನನಗೆ ಯಾವುದು ಡಿಸೋಜಾ ಸೋಜಾಸ್ ಫ್ಯಾಬ್ರಿಕ್ ಯಾವುದು ಉಂಟಲ್ಲ, ಅಲ್ಲಿ ನನಗೆ ಸಿಕ್ಕಿತು.
ओ यही है ना?
ಆದರೆ ನನಗೆ ಬೇಕಾದ ಕಲರ್ ಇರಲಿಲ್ಲ ಅಲ್ಲಿ, ಆಯಿತಾ.
ನನಗೆ ಆ್ಯಕ್ಚುಲಿ ಈ ಬ್ಲೌಸ್ ಏನು ರೀಕ್ರಿಯೇಟ್ ಮಾಡ್ತಿದ್ದೇನೆ, ಅದಕ್ಕೆ ನನಗೆ ವರ್ಕ್ ಕೊಡಲಿಕ್ಕೆ ಬೇಡ ಇತ್ತು. ಯಾವುದಾದ್ರೂ ಹ್ಯಾಂಡ್ ವರ್ಕ್ ಲೇಸ್ ಸಿಕ್ಕಿದರೆ ಅದನ್ನೇ ಫಿಕ್ಸ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನೋಡುವ ಇದು ವರ್ಕ್ ಆಗುತ್ತಾ ಇಲ್ವಾ ನನಗಂತೂ ಗೊತ್ತಿಲ್ಲ. ಜಸ್ಟ್ ಒಂದು ಟ್ರೈ ಮಾಡುವ, ವರ್ಕ್ ಆದರೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹ್ಯಾಂಡ್ ವರ್ಕ್ ಮಾಡಲಿಕ್ಕೂ ಕೂಡ ನನಗೆ ಟೈಮ್ ಇಲ್ಲ. ಸ್ಕೂಲ್ ಆ್ಯಂಡ್ ಸ್ಟಿಚಿಂಗ್ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗ್ತಿದೆ. ಆ್ಯಂಡ್ ಸೀಸನಲ್ಲಿ ಕೆಲವು ಕಸ್ಟಮರ್ದು ಡ್ರೆಸ್ ಕೂಡ ಸ್ಟಿಚ್ ಮಾಡಲಿಕ್ಕುಂಟು. ಅದರಿಂದ ಟೈಮ್ ಮ್ಯಾನೇಜ್ ಮಾಡಿ ಎಲ್ಲನೂ ಮಾಡಬೇಕಾಗುತ್ತಲ್ವ. ಸೊ ಅದರ ಜೊತೆಗೆ ನೋಡಿ, ನಾನು ತುಂಬಾ ವೆರೈಟಿ ಆಫ್ ಲೇಸನ್ನು ಪರ್ಚೇಸ್ ಮಾಡಿದ್ದೆ ಅದೇ ದಿನ. ಕೆಲವು ನನ್ನ ಬಟ್ಟೆಗೆ, ಕೆಲವು ಅಮ್ಮಂದು, ಚಿಕ್ಕಮ್ಮಂದರದೆಲ್ಲ ಸ್ಟಿಚಿಂಗ್ಗೆ ಉಂಟು. ಅದರ ಜೊತೆಗೆ ಕೆಲವರು ಪರಿಚಯದವರು, ನನ್ನ ಕಸ್ಟಮರ್ಸ್, ಕ್ಲೈಂಟ್ಸ್ ಕೆಲವರು ಕೊಟ್ಟಿದ್ದಾರೆ ಸ್ಟಿಚಿಂಗ್ಗೆ. ಕ್ರಿಸ್ಮಸ್ಸಿಗೆ wedding ಸೀಸನ್ ಅಲ್ವಾ, ಅದಕ್ಕೆಲ್ಲ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಮ್ಯಾಚಿಂಗ್ ಲೇಸನ್ನು ಕೂಡ ನಾನು ಪರ್ಚೇಸ್ ಮಾಡಿದೆ. ತುಂಬಾ ವೈಡ್ ವೆರೈಟಿಯಲ್ಲಿ ನಾನು ಪರ್ಚೇಸ್ ಮಾಡಿದ್ದೇನೆ. ಗೋಲ್ಡಲ್ಲಿ ಡಿಫ್ರೆಂಟ್ ಶೇಡ್ಸಲ್ಲಿ ಮಾಡಿದೆ. ಗೋಲ್ಡ್ ಆಗಿರ್ಬೋದು, ರೋಸ್ ಗೋಲ್ಡ್, ಸಿಲ್ವರ್, ಅದರ ಜೊತೆಗೆ ಡಿಫ್ರೆಂಟ್ ಕಲರ್ಸಲ್ಲಿ ಕೂಡ ಮಾಡಿದ್ದೇನೆ. ಯಾವ ಲೇಸ್ ನಿಮ್ಗೆ ಇಷ್ಟ ಆಯ್ತು ಅಂತ ತಿಳಿಸಿ ಆಯಿತಾ. ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂದರೆ, ಈ ಲೇಸ್ ಅಂತ ಹೇಳುವಾಗ ಕೆಲವು ತಿನ್ನೋದು ಲೇಸ್ ಅಂತ ಅಂದ್ಕೊಳ್ತಾರೆ. ಅದಲ್ಲ, ಟೈಲರ್ಸ್ ಯೂಸ್ ಮಾಡುವ ಲೇಸೇ ಬೇರೆ. ಇದೆಲ್ಲ ವೆರೈಟಿ ಆಫ್ ಲೇಸ್ ಆ್ಯಂಡ್ ತುಂಬಾ ಎಕ್ಸ್ಪೆನ್ಸಿವ್ ಲೇಸ್ ಕೂಡ ಉಂಟು ಇದರಲ್ಲಿ. ಹ್ಯಾಂಡ್ ವರ್ಕ್ ಲೇಸ್ ಏನು ನೀವು ನೋಡ್ತಿದ್ದೀರ, ಅದಕ್ಕೆ ಹಂಡ್ರೆಡ್ ಪ್ಲಸ್ ಇರುತ್ತೆ ಪರ್ ಮೀಟರ್. ಇದು ಕೂಡ ಅಷ್ಟೇ, ಒಂದು ಏಯ್ಟಿ ರುಪೀಸ್ ಪ್ಲಸ್ ಇರುತ್ತೆ ಎಂಬ್ರಾಯ್ಡರಿಗೆಲ್ಲ. ಅದರ ಥಿಕ್ನೆಸ್ ಮೇಲೆ, ವರ್ಕ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇದರ ಪ್ರೈಸ್. ನಾನು ನನ್ನ ಸಾಡೋ ಬ್ಲೌಸಿಗೆ ಏನು ಮೆಟೀರಿಯಲ್ ತಗೊಂಡೆ ಮರೂನ್ ಕಲರ್, ಅದರ ಬ್ಲೌಸಿಗೆ ಲೇಸ್ ಪ್ರೈಸನ್ನು ಚೆಕ್ ಮಾಡಿದರೆ it was three hundred plus ಆಯಿತಾ ಹ್ಯಾಂಡ್ ವರ್ಕ್ ಲೇಸ್. ಅದನ್ನು ತಗೊಂಡಿದ್ದೇನೆ. ಅದು ಫಿಕ್ಸ್ ಮಾಡಲಿಕ್ಕೆ ಆಗುತ್ತಾ ಇಲ್ವಾ ಅಥವಾ ಹ್ಯಾಂಡ್ ವರ್ಕೇ ಇಡೋದಾ ಸಿಂಪಲ್ ಆಗಿ ಗೊತ್ತಿಲ್ಲ. ನೋಡಿ ಇದುವೇ, ಇದಕ್ಕೆ one fifty rupees per metre. ಅದರ ಜೊತೆಗೆ ತುಂಬಾ ಫ್ಯಾಬ್ರಿಕ್ಸ್ ಪರ್ಚೇಸ್ ಮಾಡಿದ್ದೀನಿ. ಒಂದು ರೋಸಿಗೆ ಥೀಮ್ ಉಂಟು, ಲ್ಯಾವೆಂಡರ್, then ಇನ್ನೊಂದಕ್ಕೆ ಗ್ರೀನ್ ಥೀಮ್ ಉಂಟು, ಇನ್ನೊಂದು wedding ಮರೂನ್ ಥೀಮ್ ಉಂಟು. ಸೊ ಅದಕ್ಕೆಲ್ಲ ನೋಡಿ ಮಟೀರಿಯಲ್ಸನ್ನು ಕೂಡ ಪರ್ಚೇಸ್ ಮಾಡಿದ್ದೇನೆ ನಾನು ನನಗೆ ಅಮ್ಮನಿಗೆ. ಅದಕ್ಕೆ lining and net fabric ideas ಉಂಟು, ಹೇಗೆ ಸ್ಟಿಚ್ ಮಾಡ್ತೀನಿ ನಂಗಂತ ಗೊತ್ತಿಲ್ಲ. ಎಲ್ಲ ಸ್ಟಿಚ್ ಮಾಡಿ ಆದಮೇಲೆ ಶೂರ್ ಆ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ, ನಿಮಗೆ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟರಲ್ಲಿ ನಿಮಗೆ ಯಾವ ಲೆಸ್ ಇಷ್ಟ ಆಯಿತು, ಯಾವ ಮಟೀರಿಯಲ್ ಇಷ್ಟ ಆಯಿತು ಅಂತ ನಂಗೆ ತಿಳಿಸಿ. ಇದೆಲ್ಲ ನಾನು ತಗೊಂಡಂಥ ಬ್ಲೌಸ್ ಪೀಸ್ಗಳು. ಮತ್ತೇನು ಗೊತ್ತಾ, ನವರಾತ್ರಿಗೆ ತುಂಬ ಕಡೆ ಫೋಟೋ ಕಾಂಟೆಸ್ಟ್ ಎಲ್ಲ ಮಾಡ್ತಾರೆ. ಅದರಲ್ಲಿ ನಮಗೆ ಕೂಡ ತುಂಬ ಕಡೆ ಪ್ರೈಸ್ ಸಿಕ್ಕಿದೆ ನನಗೆ ಮತ್ತು ನನ್ನ ಕಲೀಗ್ಸಿಗೆ. ಸೊ ಇದು ಆ್ಯಕ್ಚುಲಿ ಲಾಸ್ಟ್ ಮಂತ್ ಇದು video, ನನಗೆ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಎಡಿಟ್ ಕೂಡ ಮಾಡಲಿಕ್ಕೆ ಆಗಲಿಲ್ಲ. ಸೊ ಆ ಈ video ಜೊತೆ ನಾನು ಮರ್ಜ್ ಮಾಡ್ತಿದ್ದೇನೆ ಆಯಿತಾ.
ಓಕೆ, ನಾವು ವಿ ಕೆ ಫರ್ನಿಚರ್ಗೆ ರೀಚ್ ಆದ್ವಿ. ನಾನು ಮತ್ತೆ ಇವರು ಸಿರಿಧಾನ್ಯ ಹಬ್ಬಕ್ಕೆ ಹೋಗಿದ್ವಿ. ಅಲ್ಲಿಂದ ಈಗ ವಿ ಕೆ ಫರ್ನಿಚರ್ಗೆ ಲಾಸ್ಟ್ ಇಯರ್ ಬಂದಿದ್ವಿ, ನೆನಪುಂಟಲ್ಲ? ಹೌದು, ಈ ವರ್ಷ ಸತತ ಎರಡನೇ ವರ್ಷಕ್ಕೆ ನಮಗೆ ಬಹುಮಾನ ಬಂದಿದೆ. ಹೋಗುವ.
ನಿಮಗೆಲ್ಲ ಗೊತ್ತಿರ್ಬೋದು, V K furniture and electronics ಅವರು ಎವ್ರಿ ಇಯರ್ ನವರಾತ್ರಿಗಿರ್ಬೋದು, ಕೃಷ್ಣ ಜನ್ಮಾಷ್ಟಮಿಗಿರ್ಬೋದು, ಇಂಡಿಪೆಂಡೆನ್ಸ್ ಡೇಗಿರ್ಬೋದು, ದೀಪಾವಳಿಗಿರ್ಬೋದು ವೆರೈಟಿ ಆಫ್ ಕಾಂಪಿಟೇಷನ್ಸ್ ಮಾಡ್ತಾರೆ. ನಾವು ಎವ್ರಿ ಇಯರ್ ಅವರ ನವರಾತ್ರಿ ಫೋಟೋ ಕಾಂಟೆಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ಸೊ ಲಾಸ್ಟ್ ಇಯರ್ ನಮಗೆ ಪ್ರೈಸ್ ಸಿಕ್ಕಿದೆ, ಈ ವರ್ಷ ಕೂಡ ಪ್ರೈಸ್ ಸಿಕ್ಕಿದೆ. ಅದರ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ಇತ್ತು, ಅದಕ್ಕೋಸ್ಕರ ನಾವು ಬಂದಿದ್ದೇವೆ. ನಾವು ಬರುವಾಗ ಸ್ವಲ್ಪ ಲೇಟ್ ಆಯಿತು, ಆಲ್ರೆಡಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಸೊ ಹಾಗೆಯೇ ಇವರ ಸ್ಟೋರನ್ನು explore ಮಾಡಿದೆ.
Beautiful collection they have ಆಯಿತಾ. ತುಂಬಾ ಒಳ್ಳೆದಿದೆ ಸ್ಟೋರ್, ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು. ನಮ್ಗೆ ಯಾವಾಗಪ್ಪ ಪ್ರೈಸ್ ಸಿಗ್ತದೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ.
ನಮಲ ಸಪೋರ್ಟ್ ಕೊರಡು ಅಕ್ಲೆ ಇಂಚ ನಮಕ್ ಸಪೋರ್ಟ್ ಕೊರ್ಪೆರ್ ಅಂಚನೆ ವೀಕೆದಕ್ಲೆಗ್ಲ ನಮ ಸಪೋರ್ಟ್ ಮನ್ಪೊಡು.
ಸೊ ಎಂಕುಲಿತ್ತೆ ಒನ್ ಡೇ ಒಂಜೊಂಜಿ ದಿನತ್ತ ಒಂಜೊಂಜಿ ವಿನ್ನರ್ಸ್ ದಕ್ಲೆ ಲೆಪ್ಪ.
ನವರಾತ್ರಿಗೆ ಏನು ಲೇಡೀಸ್ ಫೋಟೋ ಕಾಂಟೆಸ್ಟ್ ಮಾಡಿದರು, ಅದಕ್ಕೆ ಸ್ಯಾರಿನ ಪ್ರೈಸ್ ಆಗಿ ಕೊಡ್ತಾರೆ. ಅದರ ಜೊತೆಗೆ ಮಕ್ಕಳಿಗಂತ ತುಂಬಾ ಕಾಂಪಿಟೇಷನ್ಸ್ ಮಾಡಿದರು ಜನ್ಮಾಷ್ಟಮಿಗೆ ಮತ್ತು ಇಂಡಿಪೆಂಡೆನ್ಸ್ ಡೇಗೆಲ್ಲ. ಮಕ್ಕಳಿಗಂತೂ ಪ್ರೈಸ್ ಅಂತೂ ಸೂಪರ್ ಆಗಿತ್ತು ಆಯಿತಾ.
ಇವರು ನವರಾತ್ರಿಗೆ ಒಂಬತ್ತು ದಿವಸ ಕೂಡ ನವವರ್ಣ ಎನ್ನುವಂತ ಹೆಸರಿನಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ ಈ ಒಂದು ಸ್ಪರ್ಧೆಯನ್ನು
ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುವ ಪ್ರೈಸಸನ್ನೇ ಅವರು ಕೊಟ್ಟಿದ್ರು ಇಲ್ಲಿ. ನೈಸ್ ಇವೆಂಟ್ ಅಂತೂ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು, ತುಂಬಾ ಖುಷಿ ಆಯಿತು. ಹೀಗೆ ಮನೆಯಲ್ಲಿರುವ ಲೇಡೀಸಿಗಾಗಿರ್ಬೋದು ಆಪರ್ಚುನಿಟಿ ಸಿಗೋದೇ ಕಮ್ಮಿ ಅಲ್ಲ, ಆಪರ್ಚುನಿಟಿ ಸಿಗುವಾಗ
ಆಯೋಜನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಈ ಪ್ರೈಸ್ ಸಿಕ್ಕಿತು
ಕಂಗ್ರಾಚುಲೇಷನ್.
ಆಪರ್ಚುನಿಟೀಸನ್ನು ಗ್ರ್ಯಾಬ್ ಮಾಡಬೇಕು. ನೀವೇನು ಹೇಳ್ತೀರಾ?
Chanchalakshi ma'am. Happy happy happy.
So ಕುಡಿದು ವಿನ್ನರ್ಸ್ ಆದ ಗೋಲ್ಡ್ ಕಾಯಿನ್ ಪಡೆಯೊಂದಿಪ್ಪನ ಟೀಮ್ ಶಿವಗಿರಿ ಬಳಗ ಫ್ರಮ್ ಬಂಟ್ವಾಳ, ಫ್ರಮ್ ಬಂಟ್ವಾಳ.
ಯಾರು ನೈನ್ ಡೇಸ್ ಕೂಡ ಒಳ್ಳೆ ಫೋಟೋಸನ್ನು, ಬೆಸ್ಟ್ ಫೋಟೋಸನ್ನು ಕಳಿಸಿರ್ತಾರೆ ಅವರಿಗೆ ಫಸ್ಟ್ ಬಂದ ಟೀಮಿಗೆ ಇವರು ಗೋಲ್ಡ್ ಕಾಯಿನ್ ಕೊಡ್ತಾರೆ ಆ್ಯಂಡ್ ಸೆಕೆಂಡ್ ಪ್ಲೇಸ್ ರನ್ನರ್ ಅಪ್ಪಿಗೆ ಸಿಲ್ವರ್ ಕಾಯಿನ್ ಕೊಡ್ತಾರೆ. ಸೊ ನೆಕ್ಸ್ಟ್ ಇಯರ್ ಅಂತೂ ಟ್ರೈ ಮಾಡಿಯೇ ಮಾಡ್ತೀವಿ ಇದನ್ನು ಪಡ್ಕೊಳ್ಳಿಕ್ಕೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಪ್ರೈಸ್ ತಗೊಳ್ಳಿಕ್ಕೆ ಬಂದಂಥ ಕೆಲವು ಟೀಮನ್ನು ನಾವು ಆ್ಯಕ್ಚುಲಿ ಲಾಸ್ಟ್ ಟೈಮ್ video ಹಾಕಿದ್ದೆ ಅಲ್ಲ, ನಮಗೆ ನಮ್ಮ kudla ಆರ್ಗನೈಸ್ ಮಾಡಿದ್ದ ಕಾಂಪಿಟೇಷನಲ್ಲಿ ಕೂಡ ಪ್ರೈಸ್ ಬಂದಿತ್ತು. ನಾವು ಅಂಚನ್ ಸಿಲ್ಕ್ಸಿಗೆ ಹೋಗಿದ್ವಿ. ಸೊ ಕೆಲವು ಟೀಮ್ ಸೇಮ್ ಇತ್ತಾಯ್ತು, ಅವರನ್ನು ಭೇಟಿಯಾಗಿ ಕೂಡ ತುಂಬಾ ಖುಷಿಯಾಯಿತು. ಏನೇ ಇರಲಿ, ಇಂಥ ವಂಡರ್ಫುಲ್ ಕಾಂಪಿಟೇಷನನ್ನು ಆರ್ಗನೈಸ್ ಮಾಡಿದ V K furniture and electronics ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ರಾಧಾಕೃಷ್ಣ ಫೋಟೋ ಸ್ಪರ್ಧೆ. ಸೊ ವಿ ಕೆ ಫರ್ನಿಚರ್ ದಾಖಲ ಒಂಜಿ ಪೊರ್ಲುದ ಫೋಟೋ.
ಈ ಮಗು ನೋಡಿ ಸೈಕಲ್ ವಿನ್ ಆಗಿದೆ ಮುದ್ದು ಕೃಷ್ಣ ಸ್ಪರ್ಧೆಯಲ್ಲಿ.
ಅಭಿನಂದನೆಗಳು ಐಜಾ ಫಾತಿಮಾ ಅವರಿಗೆ, ವಿ ಕೆ ಫರ್ನಿಚರ್ ಅಂಡ್ ಎಲೆಕ್ಟ್ರಾನಿಕ್ಸ್ ಅವರ ಇಂಡಿಪೆಂಡೆನ್ಸ್ ಡೇ ಇದರ ಫೋಟೋ ಸ್ಪರ್ಧೆಯ ರಾಷ್ಟ್ರೀಯ ಉತ್ಸವಗಳು ನಡೆಯುತ್ತೆ, ಅಲ್ಲಿಗೆ ತುಂಬಾ ಜನ ಕಾಂಪಿಟಿಷನ್ಗೆ ಬರ್ತಾರೆ.
ಭಾರಿ ಖುಷಿ, ಭಾರಿ ಖುಷಿ.
ಆದ್ರೆ ಒಂದು ಬಿಸ್ನೆಸ್ ಸಂಸ್ಥೆ ನಡೆಸುವಂತ ಸ್ಪರ್ಧೆಗೆ.
ಎಸ್ ಎಸ್ ಪ್ರೋಗ್ರಾಮ್ ಆಯ್ತು. ಲೇಟ್ ಆಗಿ ಬಂದ್ರು ಪ್ರೈಸ್ ಆನ್ ಟೈಮ್ ಸಿಕ್ಕಿತ್ತು. ಈಗ ಶಾಕ್ ಹೌದು, ಓಪನ್ ಅನ್ಬಾಕ್ಸಿಂಗ್ ಉಂಟು ಆಯ್ತಾ, ಅನ್ಬಾಕ್ಸಿಂಗ್ ಉಂಟು.
ಈಗ ಓಪನ್ ಮಾಡುದು ಯಾವಾಗ ಅಂತ ಕೇಳ್ತಾ ಇದ್ದೇವೆ. ಅನ್ಬಾಕ್ಸಿಂಗ್ ಉಂಟು.
ಅದಾದ್ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದ್ರೆ ಅಲ್ಲಿ ಸ್ವಲ್ಪ ಚರ್ಚೆ ಉಂಟು, ಯಾರಿಗೆ ಯಾವ ಕಲರ್ ಅಂತ.
ಎಕ್ಸೈಟೆಡ್ ಎಕ್ಸೈಟೆಡ್. ಸ್ವಲ್ಪ ಮಂದಿ ಅಲ್ಲ, ಐದೇ ಮಂದಿ.
ಈ ಸಲ ಐದೇ ಮಂದಿ, ಲಾಸ್ಟ್ ಇಯರ್ ಫೋರ್ಟೀನ್ ಅಲ್ಲ, ಫೋರ್ಟೀನ್ ಮೆಂಬರ್ಸ್ ಇದ್ರು ನಮ್ಮ ಟೀಮ್ ಅಲ್ಲಿ.
ಲಾಸ್ಟ್ ಇಯರ್ ತರ್ಟೀನ್ ಫೋರ್ಟೀನ್ ಇತ್ತು.
Let's oh unbox ready. ನಿಮ್ಮಲ್ಲಿ ಕೊಡುವ, ನಾ video ಮಾಡ್ತೇನೆ. ಎಸ್, ಹಂಡ್ರೆಡ್ ಪರ್ಸೆಂಟ್ saree ಇರುದು ಅದ್ರಲ್ಲಿ.
ಸಾರಿ ಹೇಳಿದ್ರು ಅವರು.
ಆದ್ರಲ್ಲಿ ಆದ್ರೂ ಎಂತ ಹೇಳ್ತಾರೆ, ಅದೊಂದು ಎಕ್ಸೈಟ್ಮೆಂಟ್ ಇರುತ್ತೆ.
ಫಸ್ಟ್ ಪ್ರೈಸ್ ಎಲ್ಲರಿಗೂ ಗೋಲ್ಡ್.
ಸೊ ನಾವು ಫೈವ್ ಮೆಂಬರ್ಸ್ ಇದ್ವಿ, ಫೈವ್ saree ಸಿಕ್ಕಿದೆ. ಫಸ್ಟ್ saree ಓಪನ್ ಮಾಡುವ. Here pink, pass pink here. Okay, if it is pink. Which color? Wow, nice it is. Nice, nice.
The first color, wow.
Wow, nice. ಹಾ, ಫಸ್ಟ್ saree ಆಯ್ತು, ಫಿಕ್ಸ್ ಆಯ್ತು ಇವರಿಗೆ.
ಹೀಗೆ ಇಡುವ.
We have maroon blouse, no? ಹಾ, ಡನ್. ಹಾ, ಸೆಕೆಂಡ್ ಈಗ.
Second color.
ಈಗ ಪಿಂಕ್ ಬಂದ್ರೆ ಕೆಲವರು ದಾರಿ ಬದಲಾಯಿಸ್ತಾರೆ ಇವರು. ಎಲ್ಲಿ ನೋಡಿದ್ರು pink. Blue. Take, take, will see. Next, next. ಎಲ್ಲ saree ಪ್ಯಾಟರ್ನ್ ಸೇಮ್. ಇದು ಮರೂನ್ ಬಾರ್ಡರ್, ಇದು ರಾಯಲ್ ಬ್ಲೂ ಬಾರ್ಡರ್. ನೆಕ್ಸ್ಟ್ ಯಾವ ಕಲರ್ ಇರ್ಬೋದು?
Green, green.
Green ಇರ್ಬೋದು, ಒಂದು ಪಿಂಕ್ ಇರ್ಬೋದು. ಅಂದ್ರೆ ಯಾವ್ದಾದ್ರು Full golden doubt.
ಗೋಲ್ಡನ್ ಆದ್ರೆ ನಂಗೆ.
Same ಇರ್ಬೋದು ಯಾವ್ದು ರಿಪೀಟ್.
Double color.
Which colour? ಅವನ್ನೆಲ್ಲ ನೋಡುದು ನೋಡಿ, ಒಳ್ಳೆ.
Green, green.
Wow, give pass. Will keep everything here. ಇದು light green with dark green. Yes, next.
Blue, blue, blue. Yeah.
Yes, give me that. Chancha. That you open.
This is green. This is
Wow, that is nice. This is nice. This is nice. ನೋಡಿ, ಇದು light green, dark green shade. ಇದು golden with maroon, yellow with green, blue with lavender and gold with royal blue. ಇದು ನಮಗೆ ಪ್ರೈಸ್ ಸಿಕ್ಕಿದಿಷ್ಟು. ಸರಿತಾ ಮ್ಯಾಮ್, ಸೆಲೆಕ್ಷನ್ ಆಯ್ತಲ್ಲ? ಏ ಮರೂನ್. ಸೆಲೆಬ್ರೇಷನ್ ಟೈಮ್ ಈಗ ವಿನ್ ಆಗಿದ್ದೇವಲ್ಲ, ಅದಕ್ಕೆ ಸೆಲೆಬ್ರೇಷನ್ ಟೈಮ್.
ವಿನ್ ಆದಮೇಲೆ ಸೆಲೆಬ್ರೇಷನ್ ಮಾಡಲೇಬೇಕಲ್ಲ. ಸೊ ಇವತ್ತಿನ video ಇಷ್ಟ ಆದರೆ ಮರೀದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತೆ ಸಿಗೋಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಾಂಟೆಂಟ್ಗಳ ಜೊತೆಗೆ. ಅಲ್ಲಿ ತನಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೇಫ್ ಆಗಿರಿ, ಹೆಲ್ದಿ ಆಗಿರಿ. ಬಾಯ್ ಬಾಯ್.